ನಾವು ಮೂರನೇದಾಯ್ತು, ಈಗ ನಾಲ್ಕನೇದು ಹೋಗೋದ್ರೆ ಲಬ್ಧ ಪ್ರಣಾಶ ಅಂತ ನೀವು ಹೇಳಿದ್ರಿ.
ಓಕೆ,
ಇದ್ರಲ್ಲಿ ಬರುವಂಥ ನೀತಿ ಕಥೆಗಳೇನು ಮತ್ತು ಇದನ್ನು ಯಾವ ರೀತಿ ಅಳವಡಿಸ್ಕೊಳ್ಬೋದು ನಮ್ಮ ಜೀವನ?
ನೀವು ನೋಡಿರ್ಬೋದು ಬಹುಶಃ ಫಸ್ಟ್ ರ್ಯಾಂಕ್ ರಾಜು ಅಂತ.
ಹಾಂ, ಹೌದು.
ಫಸ್ಟ್ ರ್ಯಾಂಕ್ ಬರ್ತಾನೆ, ಅದು ವ್ಯವಹಾರ ಜ್ಞಾನ ಇರಲ್ಲ. ಹೃದಯವಂತ ಅಂತ ಹೇಳ್ತೀರಿ, ಅದನ್ನು ಕರ್ಕೊಂಬನ್ನಿ, ನನಗೆ ಅದ್ರ ಹೃದಯ ಬೇಕು, ನಾನು ತಗೋತೀನಿ, ಇಲ್ಲೇ ಹೋದರೆ ನಿಮ್ಮ ಜೊತೆಗೆ ಇರಲ್ಲ ಅಂತ ಡೈವೋರ್ಸ್ ಅಂದ್ಬಿಟ್ಟು.
ಹ್ಞೂ ಹ್ಞೂ
ನಿಜವಾಗಿಯೂ ನನ್ನ ಹೆಂಡತಿ ಬಹಳ ಕ್ರೂರಿ, ನಿನಗೆ ಮನೆಗೆ ಕೊಲ್ಲೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ನಿನಗೆ ಊಟಕ್ಕೆ ಹಾಕ್ಲಿಕ್ಕಲ್ಲ ಅಂತ ಸತ್ಯ ಹೇಳುತ್ತೆ.
ಹಾಂ ಹಾಂ ಹಾಂ
ಮೋಸ ಮಾಡಿದಿ ನೀನು, ಇಷ್ಟು ಸ್ನೇಹ ಅಂತ ನಿನ್ನನ್ನು ನಂಬಿದರೆ ನೀನು ಈ ರೀತಿ ಮೋಸ ಮಾಡೋದಾ, ನಾನು ನಂಬೆ ಕೆಡಲ್ಲ, ನಾನು ಗೊತ್ತಾಗಿದೆ, ಹೋಗು ಅಂತ ಹೇಳ್ತಾರೆ.
ಹ್ಞೂ.
ದದಾತಿ ಪ್ರತಿಗೃಹಣಾತಿ ಗುಹ್ಯಾಮಾಖ್ಯಾತಿ ಪೃಚ್ಛತಿ ಭುಕ್ತೆ ಭೋಜಯತೆ ಚೈವ ಷಡ್ವಿಧಂ ಪ್ರೀತಿ ಲಕ್ಷಣ.
ಐದನೇದು ಮತ್ತು ಕೊನೆಯ ತಂತ್ರ ಅಂತಂದರೆ ಅಪರೀಕ್ಷಿತ ಕಾರಕ. ಇದರಲ್ಲಿ ಪ್ರಾಣಿಗಳು ಯಾವ ರೀತಿ ಉಪಾಯವನ್ನು ಮಾಡ್ತವೆ, ಈ ಉಪಾಯದಿಂದ ಏನನ್ನು ಸಾಧಿಸ್ತವೆ?
ನೋಡದೆ, ಸರಿಯಾಗಿ ನೋಡದೆ, ಸರಿಯಾಗಿ ತಿಳಿಯದೆ, ಸರಿಯಾಗಿ ಕೇಳದೆ ಯಾವ ಕೆಲಸವನ್ನು ಮಾಡಬಾರದು.
ಸರ್, ನೀವು ನಾಲ್ಕನೇ ತಂತ್ರ ಲಬ್ಧ ಪ್ರಣಾಶ ಅಂತ ಹೇಳಿದ್ರಿ. ಇದರಲ್ಲಿ ಬರುವಂತಹ ನೀತಿ ತತ್ವಗಳು ಯಾವುದು? ಇದನ್ನು ನಮ್ಮ ಜೀವನದಲ್ಲಿ ನಾವು ಯಾವ ರೀತಿ ಅಳವಡಿಸ್ಕೊಳ್ಬೋದು?
ನಾಲ್ಕನೇದು ನೀವು ಹೇಳಿದಾಗೆ ಲಬ್ಧ ಪ್ರಣಾಶ ಅಂತ. ಅಂದರೆ ನಾವು ಏನು ಸಂಪಾದಿಸಿರ್ತೀವಿ, ನಾವು ಏನು ಗಳಿಸಿರ್ತೀವಿ, ಅದನ್ನು ಕಳೆದುಕೊಳ್ಳೋದು ಅಂತ.
ಹ್ಞೂ
ಸೊ ಈ ಥರದ್ದು ನಾವು ಗಳಿಸಿದ್ದನ್ನು ಕಳೆದುಕೊಳ್ಬೇಕಾದ್ರೆ ಏನೇನು ಪ್ರಸಂಗ ಉಂಟಾಗ್ತವೆ, ಅದರಲ್ಲಿ ಸ್ವಾರ್ಥ ಇರ್ಬೋದು, ಮೋಸ ಇರ್ಬೋದು, ಅಥವಾ ಅಸಹಕಾರ ಇರ್ಬೋದು. ಇಂಥ ಗುಣಗಳಿಂದ ನಾವು ಗಳಿಸಿದ್ದನ್ನು ಕಳ್ಕೊಳ್ತೀವಿ ಅಂತ. ಅದನ್ನು ಕಳ್ಕೊಳ್ಳದೇ ಇರೋದಕ್ಕೆ ಹೇಗಿರಬೇಕು ಅಂತನ್ನೋದು ಈ ಅನೇಕ ಕಥೆಗಳು ಈ ತಂತ್ರದಲ್ಲಿ ಬರ್ತವೆ.
ಹ್ಞೂ
ಈ ತಂತ್ರ ಶುರುವಾಗೋದು ಹೇಗಂತ ಹೇಳಿದರೆ, ಸಮುತ್ಪನ್ನೇಶು ಕಾರ್ಯೇಶು ಬುದ್ಧಿರ್ಯಸ್ಯ ನ ಹೀಯತೆ ಅಂತ. ಅಂದರೆ ಸಂದಿಗ್ಧ ಪರಿಸ್ಥಿತಿ, ವಿಪತ್ತು ಇದು ಎದುರಾದಾಗ ನಮ್ಮ ಬುದ್ಧಿ ಮಂಕಾಗಬಾರದು ಅಂತ, ಮಸುಕಾಗಬಾರ್ದು ಅಂತ.
ಹ್ಞೂ
ನೀವು ಬಹುಶಃ ವೀರ ಸಾವರ್ಕರ್ದ ಕತೆ ಕೇಳಿರ್ತೀರಿ. ವೀರ ಸಾವರ್ಕರ್ ಜೀವನದಲ್ಲಿ ಅನೇಕ ಚಾಲೆಂಜಸ್, ಅನೇಕ ಸಂಕಟದ ಸ್ಥಿತಿಗಳು, ಅಂದರೆ ಆಲ್ಮೋಸ್ಟ್ ಆನ್ the death bed, ಮುಗಿತು ನಿಮ್ಮ ಜೀವನನೇ ಮುಗೀತು ಅನ್ನೋದು.
ಹೌದು,
50-50, 100-100 ವರ್ಷ ಅವ್ರಿಗೆ ಶಿಕ್ಷೆ ವಿಧಿಸ್ತಾರೆ, ಅಂಡಮಾನ್ ಜೈಲಿಗೆ ಹಾಕ್ತಾರೆ. ಸೊ ಯಾವ ಪರಿಸ್ಥಿತಿಗಳು ಕೂಡ ಅವರು ಎದೆಗುಂದದೆ, ತಮ್ಮ ಧೈರ್ಯ ಮತ್ತು ಸ್ಥೈರ್ಯವನ್ನು ಕಳೆದೆ, ಅಂಡಮಾನ್ ಜೈಲಿನಲ್ಲಿ ಒಂದು ಪೇಪರು ಪೆನ್ನು ನಿಮಗೇನೂ ಕೊಡಲ್ಲ, ಸೆಲ್ಯುಲಾರ್ ಅಂದರೆ ಏಕಾಂತ ವಾಸದಲ್ಲಿ ನಿಮಗೆ ಇಟ್ಟಿರ್ತಾರೆ.
ಕಾಲಾಪಾನಿ. ಹ್ಞೂ
ಹೊರಗಡೆ ಹೋದಾಗ ಒಂದು ಮಳೆ ತೆಗೆದುಕೊಂಡು, ಅಂದರೆ ಹೊಲಕ್ಕೆ ಕೆಲಸಕ್ಕೆ ಕಳಿಸ್ತಾ ಇರ್ತಾರೆ, ಸೆಲ್ ಬಿಟ್ಟು ಹೊರಗಡೆ ಮೊಳೆ ತಂದುಬಿಟ್ಟು ಒಂದು ಕಮಲ ಅನ್ನುವಂತಹ ಒಂದು ಕಾವ್ಯ ಬರೀತಾರೆ.
ಹ್ಞೂ ಹ್ಞೂ
ಒಂದು 800 ಪ್ಲಸ್ ಸಾಲುಗಳಿರುವಂಥ ಒಂದು ಕಾವ್ಯ, ಅದನ್ನಲ್ಲಿ ಗೋಡೆ ಮೇಲೆ ಬರೆದು ಅದನ್ನು ಬಾಯ್ಹಾರ್ಟ್ ಮಾಡಿ ಹೊರಗಡೆ ಬಂದು ಪುಸ್ತಕ ಮಾಡಿ ಅದ್ಭುತವಾದಂತಹ ಒಂದು ಕಾವ್ಯ ನಿರ್ಮಾಣ ಮಾಡ್ತಾರೆ.
ಹ್ಞೂ ಹ್ಞೂ
ನಿಮ್ಗೆ ಸಾವರ್ಕರ್ದು ಗೊತ್ತಿದೆ, ಹಡಗಿನಿಂದ ಅವರಿಗೆ ಭಾರತಕ್ಕೆ ಕರ್ಕೊಂಡು ಬರುವಾಗ ಹಡಗಿನ ಕಿಂಡಿಯಿಂದ ತೂರಿಬಿಟ್ಟು ಈಜಿಕೊಂಡು ದಡ ಸೇರಿದ್ದು.
ಹ್ಮ್.
ಮೈ ತುಂಬ ಗಾಯ ಆಗಿರುತ್ತೆ, ಸಮುದ್ರದ ನೀರು ಉಪ್ಪು ನೀರು ತಾಗಿದ್ರೆ ಗಾಯಕ್ಕೆ ಏನಾಗ್ತದೆ ನಿಮಗೆ ಗೊತ್ತಿದೆ.
ಹೌದು.
ಸೊ ಅಂದರೆ ನಮಗೆ ವಿಪರೀತ ಪರಿಸ್ಥಿತಿಗಳು ಬಂದಾಗ ನಾವು ಸ್ಥೈರ್ಯ, ಧೈರ್ಯ ಮತ್ತು ವಿವೇಕ, ಬುದ್ಧಿಯನ್ನು ಕಳೆದುಕೊಳ್ಬಾರ್ದು ಅಂತ ಅನ್ನೋದು ಈ ನಾಲ್ಕನೇ ತಂತ್ರ ಇರುತ್ತೆ.
ಹ್ಮ್.
ಈ ನಾಲ್ಕನೇ ತಂತ್ರದಲ್ಲಿ ಮೇನ್ ಕಥೆ ಬಂದಿರೋದು ಒಂದು ಮೊಸಳೆ ಮತ್ತು ಒಂದು ಮಂಗನ ಕಥೆ.
ಹ್ಮ್ ಹ್ಮ್.
ಸಂಕ್ಷಿಪ್ತವಾಗಿ ಅದನ್ನು ಹೇಳ್ತೀನಿ. ಒಂದು ಸಮುದ್ರದ ದಡದಲ್ಲಿ ಒಂದು ದೊಡ್ಡ ನೇರಳೆ ಮರ ಇರ್ತದೆ. ಅಲ್ಲಿ ಒಂದು ಮಂಗ ವಾಸವಾಗ್ತಿರ್ತದೆ.
ಹ್ಮ್.
ಆ ಸಮುದ್ರದ ಒಂದು ಮೊಸಳೆಗೂ ಮತ್ತು ಈ ಮಂಗಕ್ಕೂ ಫ್ರೆಂಡ್ಶಿಪ್ ಆಗುತ್ತೆ.
ಓಕೆ.
ವಾರ್ತಾಲಾಪ ಮಾಡ್ತಿರ್ತವೆ. ಈ ಮೊಸಳೆ ತುಂಬ ಹೊತ್ತು ಈ ಮಂಗನ ಜೊತೆ ಕಳೀತಾ ಇರ್ತದೆ. ಮನೆಯಲ್ಲಿರುವಂತಹ ಈ ಹೆಣ್ಣು ಅಥವಾ ಈ ಮೊಸಳೆಯ ಹೆಂಡತಿ ಅವಳಿಗೆ ಒಂದು ದಿವಸ ಅನಿಸುತ್ತೆ, ಇಷ್ಟು ನನ್ನ ಜೊತೆ ಬಿಟ್ಟು ಮನೆ ಬಿಟ್ಟು ಹೋಗುತ್ತೆ, ಎಲ್ಲಿ ಹೋಗುತ್ತೆ ಅಂತ ಪ್ರಶ್ನೆ ಕೇಳ್ತದೆ.
ಹೆಂಡತಿ. ಹ್ಮ್.
ಇಲ್ಲ, ನನಗೆ ಈ ಥರದ್ದು ಒಂದು ಮಂಗ ನನಗೆ ಪರಿಚಯ ಆಗಿದೆ, ಅದರ ಜೊತೆಗೆ ಸಮಯ ಕಳೀತಿರ್ತೀನಿ ಅಂತ. ಬಟ್ ಈ ಮೊಸಳೆಗೆ, ಹೆಣ್ಣು ಮೊಸಳೆಗೆ ನಾನಾ ಥರದ ಅನುಮಾನಗಳು ಬರಲಿಕ್ಕೆ ಶುರು ಆಗ್ತವೆ ಮತ್ತು ಮತ್ಸರ ಶುರು ಆಗುತ್ತೆ. ಸೊ ಅಲ್ಲಿ ಇಷ್ಟು ಸಮಯ ಕಳೀತಾ ಇದೆ ಇದು, ಅದಕ್ಕೆ ಅದನ್ನ ಏನಾದರೂ ಮಾಡಬೇಕು, ಈ ದೋಸ್ತಿ ಬಿಡಿಸ್ಬೇಕು, ನನ್ನ ಜೊತೆಗೆ ಹೆಚ್ಚು ಸಮಯ ಕಳೆದು he should spend more time with me ಅಂತ ಹೆಣ್ಣು ಮೊಸಳೆಗೆ ಅದು ಅನ್ನಿಸ್ತದೆ.
ಹ್ಮ್ ಹ್ಮ್. jealousy.
ಅವಾಗ ಏನು ಹೇಳ್ತದೆ ಉಪಾಯ, ಈಗ ಹೆಣ್ಣು ಮೊಸಳೆ ಅದನ್ನು ಕೊಂದುಬಿಟ್ಟು ತಗೊಂಬ ಅಂದರೆ ಗಂಡು ಮೊಸಳೆ ಒಪ್ಕೊಳ್ಳಲ್ಲ, because good friend.
ಹೌದು.
ಅದಕ್ಕೇನು ಮಾಡುತ್ತೆ, ನಿಮ್ಮ ಫ್ರೆಂಡ್ ಬಗ್ಗೆ ನೀವು ತುಂಬ ವರ್ಣನೆ ಮಾಡ್ತೀರಿ, ಅದು ಹೃದಯವಂತ ಅಂತ ಹೇಳ್ತೀರಿ, ಅದನ್ನು ಕರ್ಕೊಂಬನ್ನಿ, ನನಗೆ ಅದ್ರ ಹೃದಯ ಬೇಕು, ನಾನು ತೊಗೋತೀನಿ, ಇಲ್ಲೇ ಹೋದರೆ ನಿಮ್ಮ ಜೊತೆಗಿರಲ್ಲ ಅಂತ ಡೈವೋರ್ಸ್ ಅಂದ್ಬಿಡುತ್ತೆ.
ಹ್ಮ್ ಹ್ಮ್.
ಇವನಿಗೆ ಭಯ ಆಗಿಬಿಡ್ತದೆ, ಎಲ್ಲಿದು ಏನಾಗ್ತದೋ ಅಂತ ಹೇಳಿಬಿಟ್ಟು ಹೋಗ್ಬಿಟ್ಟು ಉಪಾಯವಾಗಿ ಮಂಗನ ಹತ್ರ ಬರುತ್ತೆ. ಸೊ ಸತ್ಯ ಹೇಳಿದರೆ ಮಂಗ ಬರಲ್ಲ.
ಹೌದು.
ಅದಕ್ಕೇನು ಮಾಡುತ್ತೆ, ನನ್ನ ಹೆಂಡತಿ ನಿನಗೆ ನಮ್ಮ ಮನೆಯಲ್ಲಿ ಒಂದು ಭೋಜನ ಕೂಟ ಏರ್ಪಡಿಸಿದ್ದೀವಿ, ನಿನ್ನನ್ನು ಕರ್ಕೊಂಡು ಬರಲೇಬೇಕು ಅಂತ ಹೇಳಿದಾಳೆ, ಅವಳಿಗೆ ಸಂತೋಷ ಪಡಿಸೋದಕ್ಕೋಸ್ಕರ ನೀನು ಬಾ, ನಾ ಕರ್ಕೊಂಡು ಹೋಗ್ತೀನಿ ಅಂತ. ಮಂಗ ಒಳ್ಳೆ ಫ್ರೆಂಡ್ಶಿಪ್ ಇರುತ್ತೆ. ಮಂಗ ಒಪ್ಕೊಂಡ್ಬಿಟ್ಟು ಮೊಸಳೆ ಬೆನ್ನ ಮೇಲೆ ಕೂತ್ಕೊಳ್ಳುತ್ತೆ.
ಹ್ಮ್.
ಇಬ್ಬರು ಮಾತಾಡಿಕೊಂಡು ಸಮಯ ಕಳ್ಕೊಂಡು ಹೋಗ್ತಾ ಇರ್ತಾರೆ. ಸಮುದ್ರದ ಮಧ್ಯದಲ್ಲಿ ಬರ್ತಾರೆ.
ಹ್ಮ್ ಹ್ಮ್.
ಸಮುದ್ರದಲ್ಲಿ ಮಧ್ಯೆ ಬರುವಾಗ ಈ ಮಂಗ, ಅಯ್ಯೋ ಇಷ್ಟು ಸುತ್ತಮುತ್ತಲು ನೀರಿದೆ, ನನಗೆ ಭಯ ಆಗ್ತಾಯಿದೆ, ಹುಷಾರಾಗಿ ಕರ್ಕೊಂಡು ಹೋಗು, I am scared ಅಂತ ಹೇಳುತ್ತೆ.
ಹ್ಮ್. ಹ್ಮ್ ಹ್ಮ್.
ಈ ಮೊಸಳೆಗೆ ಅನ್ನಿಸ್ತದೆ, ಈಗ ಮಂಗನ ಅರ್ಧ ಸಮುದ್ರಕ್ಕೆ ಕರ್ಕೊಂಡ್ಬಂದಿದ್ದೀನಿ, ಇದಕ್ಕೆ ಬಿದ್ದು ಹೋಗ್ಬಿಟ್ರೆ ಅಥವಾ ಓಡಿ ಹೋಗ್ಲಿಕ್ಕೆ ಆಗೋಲ್ಲ ನನ್ನ ಬಿಟ್ಟರೆ, ಅದಕ್ಕೆ ದೇವ್ರನ್ನ ನೆನೆಸ್ಕೊಂಡ್ರೆ ನೆನೆಸ್ಕೊಳ್ಳಿ, ಸತ್ಯ ಹೇಳಿಬಿಡೋಣ, ಮನೆ ತಕ್ಕ ಹೋಗೋ ತನಕ ದೇವ್ರನ್ನ ನೆನೆಸ್ಕೊಳ್ಳಿ ಅಂತ. ಆವಾಗ ಹೇಳ್ತಿಲ್ಲ, ನಾನು ನಿಜವಾಗಿ ನನ್ನ ಹೆಂಡತಿ ಬಹಳ ಕ್ರೂರಿ, ಆದರೆ ನಾನು ಏನು ಮಾಡಲಿ, ನಾನು ಯಾವುದೇ ಅಸಹಾಯಕನಾಗಿದ್ದೀನಿ ಅವಳು ಕೇಳೋದಕ್ಕೆ, ಅದಕ್ಕೆ ನಿನಗೆ ಮನೆಗೆ ಕೊಲ್ಲೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ನಿನಗೆ ಊಟಕ್ಕೆ ಹಾಕ್ಲಿಕ್ಕಲ್ಲ ಅಂತ ಸತ್ಯ ಹೇಳುತ್ತೆ
ಹ್ಮ್. ಹಾಂ ಹಾಂ ಹಾಂ. ಹೃದಯ ತಗೊಳಕ್ ಬರ್ತಿದ್ದೀನಿ.
ಹೃದಯ ತಗೊಳ್ಳೋದಕ್ಕೆ.
ಹಾಂ ಹಾಂ.
ಆಗ ಮಂಗಗೆ ತಕ್ಷಣ ಯೋಚನೆ ಬರುತ್ತೆ, ಏ ಅವಾಗಲೇ ಹೇಳಬಾರ್ದಾ, ಇಲ್ಲಿ ಇಷ್ಟು ದೂರ ಬಂದಮೇಲೆ ಹೇಳ್ತಾ ಇದೀಯಾ, ನಿನ್ನ ಹೆಂಡ್ತಿಗೆ ಹೃದಯ ಬೇಕು ಅಂದ್ರೆ ನಾನು ಖಂಡಿತ ಕೊಡ್ತೀನಿ, ನಿನ್ನ ಹೆಂಡ್ತಿಗೆ ಕೊಡದೆ ಏನು ಅಷ್ಟು ಸಂತೋಷ, ನಿನ್ನ ಕ್ಲೋಸ್ ಫ್ರೆಂಡು, ನೀನು ಅಲ್ಲೇ ಹೇಳಬಾರ್ದ, ಯಾಕೆ ಏನಾಯಿತು ಅಂತ ಕೇಳ, ಯಾರಾದರೂ ಹೃದಯ ತಗೊಂಡು ಬರ್ತಾರ, ಮನೆಯಲ್ಲಿ ಮರದಲ್ಲಿ ಇಟ್ಟು ಬಂದಿದ್ದೀನಿ ಅಂತ ಹೇಳುತ್ತೆ. ಅಯ್ಯೋ ರಾಮ, ಮನೆಗೆ ಹೋಗಿ ಹೆಂಡ್ತಿ ಮುಖ ಹೆಂಗೆ ನಂಗೆ ತೋರಿಸ್ಲಿ, ತೊಗೊಂಬೋಗಿ ಅರ್ಜೆಂಟ್ ತಗೋ ಅದನ್ನು, ಅದು ಬೇಕೇ ಬೇಕು, ವಾಪಸ್ ಕರ್ಕೊಂಬರುತ್ತೆ. ಇನ್ನೇನು ದಡ ಸೇರುತ್ತದೆ ಅಂತನ್ನುವಾಗ ಬದುಕಿಯ ಬಡುಜೀವ ಅಂತ ರಪ್ ಅಂತ ಹಾರ್ಬಿಟ್ಟು ಮಂಗ ಮರದ ಮೇಲೆ ಕೂತ್ಕೊಂಡ್ಬಿಡುತ್ತೆ. ಸ್ವಲ್ಪ ಹೊತ್ತು ಕಾಯುತ್ತೆ ಮೊಸಳೆ ಕೆಳಗಡೆಗೆ, ಇವನು ಇನ್ನೂ ಬರ್ತಾ ಇಲ್ಲ. ಏ ಬೇಗ ಬಾಪ, ಗೊತ್ತಾಗುತ್ತೆ, ನನ್ನ ಹೆಂಡತಿ ಕಾಯ್ತಿರ್ತಾಳೆ ಮನೆಯಲ್ಲಿ. ಏ ಹೋಗೋ, ಇನ್ಯಾರು ಬರ್ತಾರೆ, ಸಾಯೋದಕ್ಕೆ ಯಾರಾದರೂ ಬರ್ತಾರಾ, ಮೋಸ ಮಾಡಿದಿ ನೀನು, ಇಷ್ಟು ಸ್ನೇಹ ಅಂತ ನಿನ್ನನ್ನು ನಂಬಿದರೆ ನೀನು ಈ ರೀತಿ ಮೋಸ ಮಾಡೋದಾ, ನಾನು ನಂಬೆ ಕೆಡಲ್ಲ, ನಾನು ಗೊತ್ತಾಗಿದೆ, ಹೋಗು ಅಂತ ಹೇಳ್ಕೊಳ್ಳೋದು. ಅದಕ್ಕೆ ಅದು ಹೇಳಿದು ಸಂದಿಗ್ಧ ಪರಿಸ್ಥಿತಿ ಮತ್ತು ವಿಪತ್ತು ಇವೆರಡೂ ಬಂದಾಗ ನಾವು ಧೈರ್ಯ ಕೆಡಬಾರ್ದು, ಉಪಾಯ ಹುಡುಕಬೇಕು.
Yes.
ಈ ಎಲ್ಲ ಸಮಸ್ಯೆಗಳಿಗೂ ಒಂದು ಪರಿಹಾರ ಇರುತ್ತದೆ. ಒಂದು ಪ್ರಾಬ್ಲಮ್ ಅಂತಿದೆ ಅಂದರೆ ಅದಕ್ಕೊಂದು ಪರಿಹಾರ ಇದ್ದೇ ಇರ್ತದೆ.
There must be a solution.
ಪರಿಹಾರ ಇಲ್ಲದ ಪ್ರಾಬ್ಲಮ್ ಯಾವುದೂ ಇಲ್ಲ. ಆದರೆ ನಾನು ಹೀಗಾಯ್ತಲ್ಲಪ್ಪ ಅಂತ ನಾವು ಭಯ ಪಟ್ಕೊಂಡ್ಬಿಟ್ರೆ ನಮ್ಮ ಕರ್ತೃತ್ವ ಶಕ್ತಿ ಮತ್ತು ಬುದ್ಧಿಶಕ್ತಿ ಎರಡೂ ಮಂಕಾಗ್ಬಿಡ್ತವೆ. ಇಲ್ಲಿ ನಾವು ನೋಡಿ, ಮಂಗಾಗ ನರಿ ಮೊಸಳೆ ಹೇಳಿದ ತಕ್ಷಣ ಅದಕ್ಕೆ ಬುದ್ಧಿ ಉಪಯೋಗಿಸ್ತವೆ, ವಾಪಸ್ ಕರ್ಕೊಂಡು ಹೋಗೋದು ಹೇಗೆ ಅಂತ.
Yes.
ಹೀಗೆ ಈ ಕಥೆಯಿಂದ ನಮಗೆ ಯಾವಾಗಲೂ ನಾವು ಸಂದಿಗ್ಧ ಪರಿಸ್ಥಿತಿಗೆ ಎದುರಾದರೆ ಧೈರ್ಯವನ್ನು ಕೆಡಬಾರ್ದು, ಕಾನ್ಫಿಡೆನ್ಸ್ ಕಳ್ಕೋಬಾರ್ದು ಅನ್ನೋದ್ರ ಜೊತೆಗೆ ಈ ಮೊಸಳೆದು ಇನ್ನೂ ಭಾಳ ದೊಡ್ಡ ಕಥೆ ಇದೆ. ಮುಂದೆ ಇದು ಮಂಗ ಮೊಸಳೆಗೆ ಹೆಂಗೆ ಪಾಠ ಕಲಿಸ್ತು, ಯಾವ ಮೊಸಳೆಗೆ ಏನೇನಾಯಿತು, ಮತ್ತೆ ಅದನ್ನೆಲ್ಲ ಅದು ಹೇಗೆ ಪಡ್ಕೊಳ್ತು, ಮತ್ತು ಆ ಮಂಗನಿಗೆ ಉಪದೇಶ ಕೇಳುತ್ತೆ, ನಂದು ಹೀಗಾಗಿದೆ, ಅವನಿಗೆ ಹೆಂಡತಿ ಸತ್ತು ಹೋಗ್ತಾಳೆ, ಮನೆ ಬಿದ್ದು ಹೋಗ್ತದೆ, ಇವೆಲ್ಲ ಆಗ್ತವೆ. ಕೊನೆಗೆ ಮೊಸಳೆ ಬುದ್ಧಿವಂತ ಅಂತ ಗೊತ್ತಿರುತ್ತಲ್ಲ, ಅದರದೇ ಸಹಾಯ ಕೇಳ್ಕೊಂಬರುತ್ತೆ. ಮೊಸಳೆ ಮಂಗ ಹೋಗು ಮಾಡಲ್ಲ ಅಂತ ಹೇಳುತ್ತೆ. ಆವಾಗ ಮೊಸಳೆ ಬಂದುಬಿಟ್ಟು, ನಾನು ನಿಂದಿಷ್ಟು ಸ್ನೇಹಿತ, ಕೇಳಿಕೊಂಡು ಬಂದರೆ ವೈರಿಗೂ ಕೂಡ ಒಳ್ಳೆಯದು ಮಾಡು, ಇದೆಲ್ಲ ಮಾತುಗಳು ನಡೀತವೆ. ಕೊನೆಗೆ ಮಂಗ ಅದಕ್ಕೆ ಉಪಾಯ ಕೊಡುತ್ತೆ, ಆ ಮೊಸಳೆ ಹೋಗಿ ಮತ್ತೆ ಸುಖವಾಗಿರುತ್ತೆ. ಅಂದರೆ ಗಳಿಸಿದ್ದನ್ನು ನಾವು ಹೇಗೆ ಕಳ್ಕೊತೀವಿ, ಕಳ್ಕೊಂಡದ್ದು ಮತ್ತೆ ಹೇಗೆ ಪಡ್ಕೋಬೇಕು ಅಂತ. ಸೊ ಇದೆಲ್ಲದಕ್ಕೂ ನಮಗೆ ಮನಸ್ಥೈರ್ಯ ಮತ್ತು ಬುದ್ಧಿಶಕ್ತಿ ಇರಬೇಕು ಅನ್ನೋದು ಈ ತಂತ್ರ ಹೇಳುತ್ತೆ. ಜೊತೆಗೆ ಈ ತಂತ್ರದಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂಥದ್ದು ಗಮನಿಸಬೇಕಾದಂಥದ್ದು ಏನಂದರೆ, ಒಬ್ಬ ಮಿತ್ರ ಅಂದರೆ ಹೇಗಿರಬೇಕು ಅಂತ, ಹೇಗಿರ್ತಾನೆ ಅಂತ ಅನ್ನೋದಕ್ಕೆ ಒಂದು ಬಹಳ ಅದ್ಭುತವಾದಂತಹ ಒಂದು ಶ್ಲೋಕ ಹೇಳ್ತಾರೆ. ದದಾತಿ ಪ್ರತಿಗೃಹಣಾತಿ ಗುಹ್ಯಾಮಾಖ್ಯಾತಿ ಪೃಚ್ಛತಿ ಭುಕ್ತೆ ಭೋಜಯತೆ ಚೈವ ಷಡ್ವಿಧಂ ಪ್ರೀತಿ ಲಕ್ಷಣಂ. ಒಂದು ಪ್ರೀತಿ ಮಾಡ್ತಾ ಇದ್ದಾನೆ ಅಥವಾ ಕ್ಲೋಸ್ ಆಗಿದ್ದಾನೆ, ಇಂಟಿಮೇಟ್ ಆಗಿದ್ದಾನೆ ಅಂತ ಅನ್ನೋದಕ್ಕೆ ಒಂದು ಏನೇನಾಗ್ತದೆ, ಅವನು ಒಬ್ಬ ಸ್ನೇಹಿತ ಅಂದರೆ ತಾನು ಕೊಡ್ತಾನೆ, ಪಡೀತಾನೆ, ತನ್ನ ಅಂತರಂಗದ ಗುಟ್ಟು ಬಚ್ಚಿಡ್ತಾನೆ. ನಾವು ಎಲ್ಲರ ಹತ್ರ ಎಲ್ಲ ಹೇಳ್ಕೊಂಡು ತಿರುಗಾಡಲ್ಲ ನೋಡಿ. ಯಾವ those who are close with us, we share certain things.
ಹೌದೌದು, ಆತ್ಮೀಯರು ಅನಿಸ್ತೀವಿ. S,
ನಮ್ಮ ಅಪ್ಪನ ಹತ್ರ ಶೇರ್ ಮಾಡೋದು ಬೇರೆ, ಅಮ್ಮನ ಹತ್ರ ಶೇರ್ ಮಾಡೋದು ಬೇರೆ, ಕೊಲೀಗ್ ಹತ್ರ ಶೇರ್ ಮಾಡೋದು ಬೇರೆ, ಗಂಡ ಹೆಂಡತಿ ಒಬ್ರಿಗೊಬ್ರು.
ಅಮ್ಮನ ಹತ್ರ.
ಸೊ these are different ಎಲ್ಲವೂ ಎಲ್ಲ. ಆದರೆ ಅಂತರಂಗದ ಸ್ನೇಹಿತ ಅಂತ ಬಂದರೆ ಅವನ ಅಂತರಂಗದ ವಿಷಯ ಎಲ್ಲ ಅವನು ಮುಂದೆ ಬಚ್ಚಿಡ್ತಾನೆ ಅಂತ.
ಹ್ಮ್ ಹ್ಮ್
ಸುಖ ದುಃಖ ಇಬ್ಬರಿಗೊಬ್ಬರು ವಿಚಾರಿಸ್ತಾರೆ.
ಹ್ಮ್
So unless you are close, you don't ask somebody ಏನಿದೆ ಸುಖ ದುಃಖ ಹಂಚಿಕೊಳ್ಬೇಕಾದ್ರೂ ಕೂಡ ಒಂದು ನಿಕಟತೆ ಬಾಂಧವ್ಯ ಬೇಕಾಗ್ತದೆ.
ಬಾಂಧವ್ಯ.
ತಾನು ತಿಂತಾನೆ, ಅವನಿಗೂ ತಿನ್ನಿಸ್ತಾನೆ.
ಐದನೇದು ಮತ್ತು ಕೊನೆಯ ತಂತ್ರ ಅಂತಂದ್ರೆ ಅಪರೀಕ್ಷಿತ ಕಾರಕ. ಇದರಲ್ಲಿ ಪ್ರಾಣಿಗಳು ಯಾವ ರೀತಿ ಉಪಾಯವನ್ನ ಮಾಡ್ತವೆ, ಈ ಉಪಾಯದಿಂದ ಏನನ್ನು ಸಾಧಿಸ್ತವೆ, ಆ್ಯಂಡ್ ಫೈನಲಿ ಆಬ್ವಿಯಸ್ಲಿ ಪ್ರತಿಯೊಂದು ಕಥೆಯಲ್ಲೂ ನಾವು ಕಲಿಯುವ ಅಂಶಗಳಿರುತ್ತೆ, ಇದರಲ್ಲಿ ಕಲಿಯುವ ಅಂಶಗಳೇನಿದೆ ಸರ್?
ಈ ಅಪರೀಕ್ಷಿತ ಕಾರಕ ಅಂತ ಹೇಳಿದರೆ ನಾವು ನೋಡದೆ, ಸರಿಯಾಗಿ ನೋಡದೆ, ಸರಿಯಾಗಿ ತಿಳಿಯದೆ, ಸರಿಯಾಗಿ ಕೇಳದೆ ಯಾವ ಕೆಲಸವನ್ನು ಮಾಡಬಾರದು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಮಗೆ ಚೆನ್ನಾಗಿ ಕನ್ವಿನ್ಸ್ ಆಗಬೇಕು, ನಮಗೆ ಚೆನ್ನಾಗಿ ಕನ್ಫರ್ಮ್ ಆಗಬೇಕು. ಯಾವುದು ನಮಗೆ ಕನ್ವಿನ್ಸ್ ಆಗಿದೆ, ಯಾವುದು ನಮಗೆ ಕನ್ಫರ್ಮ್ ಆಗಿದೆ, ಅದಕ್ಕಿಂತ ಮುಖ್ಯವಾಗಿ ಪ್ರತ್ಯಕ್ಷವಾಗಿ ನೋಡಿದ್ದೀವಿ ಅಂತ.
ಹ್ಮ್
ಒಂದು ಮಾತಿದೆ, ನೀವು ಕೇಳಿರ್ತೀರಿ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತ.
ಪ್ರಮಾಣಿಸಿ ನೋಡಬೇಕು. ಹ್ಮ್
ಪ್ರತ್ಯಕ್ಷ ಕಂಡ ಮೇಲೂ ಒಂದು ಪ್ರಮಾಣಿಸಿ ನೋಡು ಅಂತ. ಅದರಲ್ಲಿ ಒಂದು ಮುಖ್ಯವಾದಂತಹ ಕತೆ ಬರುತ್ತೆ, ಮುಂಗುಸಿ ಮತ್ತು ಹಾವಿನ ಕತೆ.
ಹಾವು ಮುಂಗುಸಿ. ಹ್ಮ್ ಹ್ಮ್ ಹೌದು.
ಎಲ್ಲ ಕಡೆಗೂ ಪಾಪ್ಯುಲರ್ ಇದೆ. ಒಂದು ಸಿನಿಮಾದಲ್ಲಿಯೂ ಕೂಡ ಅದನ್ನು ಯಾವುದೋ ಒಂದು ಸಿನಿಮಾದಲ್ಲಿ ಅದನ್ನು ಕತೆ ತಗೊಂಡಿದ್ದಾರೆ.
ಆ ಸಾಂಗ್ ಬಂದಿತ್ತು.
ಸೊ ಅಲ್ಲಿ ಬರೀ ಏನೋ ಒಂದು ನೋಡಿದ ಮೇಲೆ ಹಾಫ್ ಇನ್ಫಾರ್ಮೇಷನ್.
ಎಸ್.
ಈ ಇವತ್ತಿನ ದಿವಸ ಇವತ್ತು ನೀವು ನೋಡ್ತೀರಿ ಸೋಷಿಯಲ್ ಮೀಡಿಯಾಗಳಲ್ಲಿ ಇದರಲ್ಲೆಲ್ಲ ಯಾವನಿಗೋ ಒಬ್ಬನಿಗೆ ಒಂದು ಅರ್ಧ ಮೆಸೇಜ್ ಗೊತ್ತಿರುತ್ತೆ, ಅವನು ಅದರ ಅರ್ಧ ಮೆಸೇಜ್ ಹಾಕ್ತಾನೆ, ಅವ್ನು ತಿಳ್ಕೊಳ್ಳೋ ಇನ್ನೂ ಅರ್ಧ ತಿಳ್ಕೊತಾನೆ, ಕೊನೆಗೆ ಹೋಗುವಾಗ ಕಂಪ್ಲೀಟ್ ಕರಪ್ಟ್ ಆಗಿರುತ್ತೆ.
ಹ್ಮ್
So we behave or we react based on the corrupted information.
Hmm
This is common. ಅವತ್ತಿಗೂ ಇದೆ, ಇವತ್ತಿಗೆ Panchatantraದ ಕಾಲದಲ್ಲಿಯೂ ಕೂಡ ಅದಕ್ಕೆ ಕತೆ ಇದೆ, ಇವತ್ತಿಗೂ ಅದರಲ್ಲಿ ಹಾಫ್ ಇನ್ಫಾರ್ಮೇಷನ್. ಒಂದು ಸಣ್ಣದ ಕಥೆ ಈ ಇದಕ್ಕೆ ಸಂಬಂಧಪಟ್ಟ ಹಿಂಗೆ ಹೇಗಂತ ಹೇಳಿದರೆ, ಹಾಫ್ ಇನ್ಫಾರ್ಮೇಷನ್ನಿಂದ ನಿಮಗೆ ಏನಾಗುತ್ತೆ ಅನಾಹುತ ಅಂತ ಹೇಳೋದು ಇದು ಕತೆ ಹೇಳುತ್ತೆ.
ಹ್ಮ್
ಒಬ್ಬ ಮನುಷ್ಯ ಇರ್ತಾನೆ, ಒಂದು ಕುಟುಂಬ ಇರುತ್ತೆ. ಅವನು ಒಂದು ದಿವಸ ನನಗೆ ಒಳ್ಳೆಯದಾಗಬೇಕು ಅಂತ ದೇವರಿಗೆ ಪ್ರಾರ್ಥನೆ ಮಾಡಿ ನಿದ್ದೆ ಮಾಡ್ತಾನೆ. ಕನಸಿನಲ್ಲಿ ಅವನಿಗೆ ದೇವರು ಬಂದು ಹೇಳ್ಬಿಡ್ತಾನೆ, ನಾಳೆ ಬೆಳಿಗ್ಗೆ ನಿಮ್ಮ ಮನೆಗೆ ಮೊದಲು ಬರುವಂತಹ, ಆಗಿನ ಕಾಲಕ್ಕೆ ಬೌದ್ಧ ಧರ್ಮ ತುಂಬ ಪಾಪ್ಯುಲರ್ ಅಲ್ಲ, ಮೊದಲು ಬರುವಂತಹ ಭಿಕ್ಷು ಒಬ್ಬನನ್ನು, ಇದು ಜೈನ ಭಿಕ್ಷುವನ್ನು ನೀವು ತಲೆ ಮೇಲೆ ಹೊಡೆದು ಕೊಲ್ಲು, ಅದು ಬಂಗಾರ ಆಗಿ ಸಿಗುತ್ತೆ ನಿನಗೆ ಅಂತ.
ಹ್ಮ್ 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 ಹ್ಮ್
ಆ ಬೆಳಗ್ಗಿನ ಹೊತ್ತು ಆ ಸನ್ಯಾಸಿ ಬರೋ ಹೊತ್ತಿಗೆ ಇವನು ಒಬ್ಬ ಚಕ್ರಧರ ಅನ್ನೋವನಿಗೆ ಬಂದು ಒಂದು ಮನೆ, ಇವತ್ತೆಲ್ಲ ಸಲೂನ್ಗಳಿದೆ, ಅವತ್ತೆಲ್ಲ ಮನೆಗೆ ಬಂದು ಅವರು ಮಾಡ್ತಾಯಿದ್ರು.
ಹ್ಮ್ ಹ್ಮ್.
ಮನೆಗೆ ಬಂದು ಅವನು ಕಟಿಂಗ್ ಮಾಡ್ತಾಯಿದ್ದ. ಕಟಿಂಗ್ ಮಾಡ್ತಿರುವಾಗಲೇ ಈ ಸನ್ಯಾಸಿ ಬಂದ. ಇವನಿಗೆ ಕನಸು ನೆನಪಾಯಿತು.
ಹ್ಮ್ ಹ್ಮ್.
ಓ ಬಂದು ಗಡಿ ಕೋಲ್ ತೊಗೊಂಡು ಅವನಿಗೆ ತಲೆ ಮೇಲೆ ಹೊಡೆದ. ಅಷ್ಟು ಬಂಗಾರದ ರಾಶಿ ಆಯಿತು.
ಹ್ಮ್ ಹ್ಮ್.
ತೊಗೊಂಡು ಬಂದು ಇಟ್ಕೊಂಡು ನೋಡಿದ್ನಲ್ಲ ಇವನು, ಚಕ್ರಧರ ನೋಡಿದ್ನಲ್ಲ, ಅವನಿಗೂ ಒಂದಿಷ್ಟು ಅದರಲ್ಲಿ ಪಾಲು ಕೊಟ್ಬಿಟ್ಟು, ಇದನ್ನು ಯಾರಿಗೂ ಹೇಳಬೇಡಪ್ಪ, ಯಾರಿಗೂ ಹೇಳಬೇಡ, ಇದನ್ನು ಗುಪ್ತವಾಗಿರಲಿ, ಇಷ್ಟು ನೀನು ತಗೋ ಅಂತೇಳಿ ಅವನಿಗೆ ಒಂದು ಲಂಚ ಕೊಟ್ಬಿಟ್ಟು ಕಳಿಸ್ತಾನೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಆದರೆ ಇವನಿಗೆ ದುರಾಸೆ, ಅವನಿಗೆ ಸಿಕ್ತು, ನಾನು ಇಷ್ಟೇ ಯಾಕೆ ನಾನು ಸಮಾಧಾನ ಮಾಡಲಿ, ನನಗೂ ಫುಲ್ ಬರಲಿ ಅಂತ.
ಹಾಂ. ಹ್ಮ್ ಹ್ಮ್. ಹ್ಮ್.
ಇವನು ಮಾರನೇ ದಿವಸ ಏನು ಮಾಡ್ತಾನೆ, ಮನೆ ಮುಂದೆ ಬರ್ತಾನೆ. ಬೆಳಿಗ್ಗೆ ಫಸ್ಟ್ ಬಂದವನಿಗೆ ಹೊಡಿಬೇಕು ಅಂತೆಲ್ಲ ಹೇಳಿರ್ತಾನೆ. ಕೋಲ್ ತೊಗೊಂಡು ಫಸ್ಟ್ ಬಂದಂಥವನಿಗೆ ಹೊಡಿತಾನೆ, ಅವ್ನು ಸತ್ತ ಹೊಡ್ತಾನೆ. ಕೇಸ್ ಆಗುತ್ತೆ.
ಹಾಂ.
ಎಲ್ಲ ತನಿಖೆ ಇವತ್ತಿನ ನಡೆದಾಗೆ ತನಿಖೆ ಆಗುತ್ತೆ. ಕೊನೆ ಕೋರ್ಟ್ ಮುಂದೆ ಬರುತ್ತೆ. ಯಾಕೋ ಹೀಗೆ ಮಾಡಿದೆ ಅಂತ ಪ್ರಶ್ನೆ ಕೇಳ್ತಾರೆ ಜಡ್ಜು.
ಹ್ಮ್.
ಅವನು ಹೇಳ್ತಾನೆ, ಇಲ್ಲ ಅವನು ಆ ಬ್ರಾಹ್ಮಣ ಮಾಡಿದ, ಅದಕ್ಕೂ ಅದ್ರ ಪ್ರತ್ಯಕ್ಷ ನಾನು ನೋಡಿದ್ದೆ, ಅದಕ್ಕೆ ಕೊಂದೆ, ಅವನಿಗೆ ಕರೆಸಿ ಅಂತ ಹೇಳ್ತಾನೆ.
ಹ್ಮ್.
ಅವನಿಗೆ ಕರೆಸಿ, ಅವನು ಇದನ್ನೆಲ್ಲ ಹೇಳ್ತಾನೆ.
ಹ್ಮ್.
ಆದರೆ ಅವನು ಇವನಿಗೆ ಈ ಕನಸಿನಲ್ಲಿ ಬಂದಿದ್ದು ಹೇಳಿರಲ್ಲ, ಬರೀ ಇವನು ನೋಡಿದ್ದ ಅಷ್ಟು.
ಹ್ಮ್.
ಏನೋ ಸಾಧು ಭಿಕ್ಷುಕ, ಭಿಕ್ಷು ಯಾರು ಬರ್ತಾರೆ ಅವ್ರಿಗೆ ಕೊಂದರೆ ಬಂಗಾರ ಬರುತ್ತೆ ಅಂತ.
ಹ್ಮ್ ಹ್ಮ್.
Half information.
S.
ಮನೆಗೆ ಬಂದವನಿಗೆ ಈ ಕೊಂದವರೆಲ್ಲರಿಗೂ ಬಂಗಾರ ಆಗಲ್ಲ. ಇವನಿಗೆ ಅದೃಷ್ಟ ಇತ್ತು, ಕನಸು ಬಿದ್ದಿತ್ತು, ದೇವರು ಪ್ರತ್ಯಕ್ಷ ಆಗಿದ್ದರು.
ಹ್ಮ್.
ಇವನು ಕೊಂದ. ಅದಕ್ಕೇನು ಮಾಡಿದ್ರು ಅಲ್ಲಿ ಜಡ್ಜು, ನೀನು ಅವನು ಕೊಂದಿದ್ಯಾ, ಅದಕ್ಕೆ ನಿನಗೆ ಆಜೀವ ಶಿಕ್ಷೆ ಅಂತ ಕೋರ್ಟ್ ಜೈಲಿಗೆ ಹಾಕ್ಬಿಟ್ರು.
ಹ್ಮ್.
ಅದಕ್ಕೋಸ್ಕರ ಹೇಳೋದು, ನೀನು ನೋಡಿದರೂ ಕೂಡ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು, ಅಪರೀಕ್ಷಿತ ಕಾರಕ.
ಎಸ್.
ಇದು ಅನೇಕ ಇಂಥದ್ದು ಇದು ಬರ್ತವೆ. ಇದರಲ್ಲಿ ಒಂದು ಭಾಳ ಪ್ರಾಕ್ಟಿಕಲ್ ಆಗಿರುವಂತಹದ್ದು ಒಂದು ಕತೆ ಬರುತ್ತೆ. ಏನಂತಂದರೆ, ನಿನಗೆ ಎಷ್ಟೇ ಓದಿರಬಹುದು, ನೀನು ಬುದ್ಧಿ ಅನ್ನೋದಿರಬೇಕು. ಇವತ್ತಿನ ದಿವಸ ಹೇಳ್ತಾರೆ ನೋಡಿ, ಕಾಮನ್ ಸೆನ್ಸ್ ಅಂತ ಹೇಳ್ತೀವಿ.
ಎಸ್ ಎಸ್.
ಸೊ ಪುಸ್ತಕದ ಜ್ಞಾನ, ಪುಸ್ತಕದ ಬದನೆಕಾಯಿ ಬೇರೆ, ಕಾಮನ್ ಸೆನ್ಸ್ ಬೇರೆ.
ಹ್ಮ್.
ಇತ್ತೀಚೆಗೆ ಒಂದು ಸಿನಿಮಾ ಬಂದು ನೀವು ನೋಡಿರ್ಬೋದು ಬಹುಶಃ, ಫಸ್ಟ್ ರ್ಯಾಂಕ್ ರಾಜು ಅಂತ.
ಹಾಂ, ಹೌದು.
ಫಸ್ಟ್ ರ್ಯಾಂಕ್ ಬರ್ತಾನೆ, ಅದು ವ್ಯವಹಾರ ಜ್ಞಾನ ಇರಲ್ಲ.
ಕರೆಕ್ಟ್.
ಅಂಗಡಿಗೆ ಹೋಗಿಬಿಟ್ಟು 1 kg ತೆಂಗಿನಕಾಯಿ ಕೊಡಿ, ಒಂದು ಟೊಮೆಟೊ ಕೊಡಿ ಅಂತ ಕೇಳ್ತಾನೆ.
ಟೊಮೆಟೊ ಎಲ್ಲ ತಗೋತಾರೆ.
So this is practical knowledge ಇರಲ್ಲ.
ಹ್ಮ್.
ಬೇರೆಯವ್ರು ಯಾಕೆ, ನಮಗೆ ಆಗಿದೆ.
ಹ್ಮ್.
ನಾವು PUCಯಲ್ಲಿದ್ದಾಗ ಹೋಗಿ ಒಂದು ದಿವಸ ತರಕಾರಿ ತಂದಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಮನೆಯಲ್ಲಿ ಹೋಗಿಬಿಟ್ಟು ಕೊತ್ತಂಬರಿ ತಗೋಮಾ ಅಂತ ಹೇಳಿದರು.
ಹಾಂ.
ಆಗಿನ ಕಾಲಕ್ಕೆ 20 ರೂಪಾಯಿ ತರಕಾರಿ ತಂದಿದ್ವಿ 1980ಯಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದು ಆಗಿನ ಎರಡೂ ಕೈಯಲ್ಲಿ ಹಿಡ್ಕೊಂಡು.
ಹಾಂ ಹಾಂ ಹಾಂ.
ಅದಕ್ಕೆ ನಮ್ಮ ಮನೆಯಲ್ಲಿ ದನಗಳನ್ನು ಸಾಕಿದ್ಯಾ, ಮನುಷ್ಯರ್ದಿದ್ದಾರ ಅಂತ ಪ್ರಶ್ನೆ. ಈ ಪುಸ್ತಕ ಓದಿ ತಿಳ್ಕೊಳ್ಳೋದು ಬೇರೆ, ಆದರೆ ಈ ವ್ಯಾವಹಾರಿಕ ಜ್ಞಾನ, ಬದುಕಲಿಕ್ಕೆ ಬೇಕಾಗೋ ಜ್ಞಾನನೇ ಒಂದು ಸಪ್ರೇಟು. ಸೊ ನಮಗೆ ಇವೆರಡೂ ಇರಬೇಕು.
ಹೌದು. ಹ್ಮ್.
ಬದುಕುವುದಕ್ಕೆ, ಬೆಳೆಯೋದಕ್ಕೂ ಜ್ಞಾನ ಬೇಕು, ಮತ್ತು ಈ ಜಗತ್ತಿನ ಈ ಒಂದು ಮಾತು ಹೇಳ್ತೀವಿ, ಇದು ಜ್ಞಾನ ಅಂದರೆ ಏನು ಅಂತ ಹೇಳಿದರೆ, ಜ್ಞಾನ ಇದು ಕನ್ಸರ್ನ್ ಈ ಜೀವ, ಜಗತ್ತು ಮತ್ತು ಈಶ್ವರ, ಇವು ಮೂರಕ್ಕೂ ಜೀವ ಅಂದರೆ ನಾನು ಅಥವಾ ನನ್ನ ಜೊತೆಗಿರೋರು, ಜಗತ್ತು ಅಂದರೆ ಉಳಿದದ್ದೆಲ್ಲ ಪ್ರಪಂಚ, ಈಶ್ವರ ಅಂದರೆ ದೇವರು.
ಹ್ಮ್. ಹ್ಮ್ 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 ಹ್ಮ್
ಸೊ ಈ ಮೂರನ್ನು ತಿಳ್ಕೊಂಡ್ರೆ ನಮಗೆ ಜ್ಞಾನ ಇರುತ್ತೆ ಅಂತ ಅನ್ನೋದೊಂದು ಜ್ಞಾನ. ಆದರೆ ಇದರ ಜೊತೆಗೆ ನಿಮಗೆ ವ್ಯಾವಹಾರಿಕ ಜ್ಞಾನನೂ ಇರಬೇಕು.
ಹ್ಮ್
ಅಂಥದ್ದೊಂದು ಸಣ್ಣದ ಕಥೆ ಇದೆ ಅದರಲ್ಲಿ.
ಹ್ಮ್
4 ಜನ ಸ್ನೇಹಿತರು ಇರ್ತಾರೆ. ಅದರಲ್ಲಿ 3 ಜನ ಚೆನ್ನಾಗಿ ವಿದ್ಯೆಯನ್ನು ಓದಿ, ಶಾಸ್ತ್ರವನ್ನು ಓದಿ ತಿಳ್ಕೊಂಡವ್ರು ಇರ್ತಾರೆ. ನಾಲ್ಕನೇದವನು ಏನೂ ಓದಿರಲ್ಲ ಅಷ್ಟು. ಇವರೆಲ್ಲರಿಗೂ ಒಂದು ಸರಿ ಅನಿಸುತ್ತೆ, ನಾವೆಲ್ಲೋ ಹೊರಗಡೆ ಹೋಗಬೇಕು, ಇನ್ನೊಂದು ಕಡೆಗೆ ಜಾಗ ನೋಡಿ ಬರಬೇಕು, ಟೂರ್ ಮಾಡಬೇಕು ಅಂತ. 4 ಜನ ಸೇರಿ ಒಂದು ದಿವಸ ಹೋಗ್ತಾರೆ. ಒಂದು ದಾರಿಯಲ್ಲಿ ಎಲ್ಲೋ ಒಂದು ಕಡೆಗೆ ಆಯಾಸ ಪರಿಹಾರ ಮಾಡ್ಕೊಳ್ಳಿ ಕೂಡ್ತಾರೆ. ಇವರು 3 ಜನರಲ್ಲಿ ವಿದ್ಯಾವಂತರು ಏನಂತ ಏನಿರ್ತಾರಲ್ಲ, ಎಜುಕೇಟೆಡ್ ಅಂತ ಇರ್ತಾರಲ್ಲ, 3 ಜನ ಒಬ್ಬರು, ಅವನು ನಾಲ್ಕನೇದವನು ಏನೂ ಕಲ್ತಿಲ್ಲ.
ಹ್ಮ್ ಹ್ಮ್
ಸೊ ನಾವು ಎಲ್ಲಿ ಹೋಗ್ತಿದ್ದೀವಿ ಅಲ್ಲೆಲ್ಲ ಏನು ಒಂದು ಉಪಯೋಗ ಆಗಲ್ಲ, ಅಲ್ಲಿ ನಾವು ಶಾಸ್ತ್ರ ಇದನ್ನು ಮಾಡ್ಬೋದು, ಅಲ್ಲಿ ನಮ್ಮ ವಿದ್ಯೆ ಪ್ರದರ್ಶನ ಮಾಡ್ಬೋದು, ಇವನೇನು ಉಪಯೋಗ, ವಾಪಸ್ ಹೋಗ್ಬಿಡ್ಲಿ ಅಂತ. ಇನ್ನೊಬ್ಬನು ಹೇಳ್ತಾನೆ, ಹೌದೌದು, ಇವನು ಬಂದರೆ ಏನು ಪ್ರಯೋಜನ ಇಲ್ಲ, ಮತ್ತು ಅವನಿಗೂ ಬೋರ್ ಆಗ್ಬೋದು, ವಿದ್ಯಾ ಪ್ರದರ್ಶನ ಏನು ಮಾಡ್ಲಿಕ್ಕೆ ಬರಲ್ಲ, ವಾಪಸ್ ಕಳಿಸಿ. ಮೂರನೇದವನು ಹೇಳ್ತಾನೆ, ಇಲ್ಲ, ನಮ್ಮ ಕ್ಲೋಸ್ ಫ್ರೆಂಡ್, ಅವನು ವಿದ್ಯೆ ಇಲ್ಲಿದ್ರೆ ಏನಂತೆ, ನಮ್ಮ ಜೊತೆಗೆ ಬಂದಿದ್ದಾನೆ, ಜೊತೆಗೆ ಇರ್ತಾನೆ, ಇರಲಿ, ಕರ್ಕೊಂಡು ಹೋಗೋಣ ಅಂತ. ಮತ್ತು ಅವರು 3 ಜನ ಆಲ್ ರೈಟ್ ಅಂತ ಆ ಒಪಿನಿಯನಿಗೆ ಬೆಲೆ ಕೊಟ್ಬಿಟ್ಟು, ಆಯಿತು ಬಾಪ ನೀನು ಅಂತ ಹೋಗ್ತಾರೆ. ಇನ್ನು ಸ್ವಲ್ಪ ಮುಂದೆ ಹಾಗೆ ನಡ್ಕೊಂಡು ಹೋಗ್ತಿರ್ತಾರೆ. ಒಂದು ಕಡೆಗೆ ಒಂದಷ್ಟು ಮೂಳೆಗಳು ಬಿದ್ದಿದ್ದು ಕಾಣಿಸುತ್ತೆ, ಒಂದು ಯಾವುದೋ ಪ್ರಾಣಿ ಸತ್ತು ಬಿದ್ದಿರುತ್ತೆ.
ಹ್ಮ್
ಅದರಲ್ಲಿ ಇವರಿಗೊಂದು ವಿದ್ಯೆ ಗೊತ್ತಿರುತ್ತೆ, ಏನಂದರೆ ಸತ್ತೋದಂತಹ ಶರೀರದ ಅವಯವಗಳು ಸಿಕ್ಕರೆ ಆ ಅವಯವಗಳನ್ನೆಲ್ಲ ಜೋಡಿಸಿ ಆ ಅವಯವಕ್ಕೆ ಪ್ರಾಣ ಬರುವಂಗೆ ಮಾಡುವಂಥ ವಿದ್ಯೆ ಇವ್ರಿಗೆ ಗೊತ್ತಿರುತ್ತೆ. ಎಲ್ಲ ಮೂಳೆಗಳನ್ನು ಒಂದು ಕಡೆಗೆ ಜೋಡಿಸ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ ಇದು ಸಿಂಹದ ಮೂಳೆಗಳು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇವನೇನು ಹೇಳ್ತಾನೆ, ನಾಲ್ಕನೇದವನು ಯಾವನಿಗೆ ವಿದ್ಯೆ ಇಲ್ಲ, ಏ ಹುಷಾರಾಗಿರೋ, ನೀವು ಜೋಡಿಸ್ತಾ ಇರೋದೆಲ್ಲ
ಹ್ಮ್ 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 ಹೌದು, ಸಾಯಿಸಿ ಬಿಡುತ್ತೆ.
ಸಿಂಹ ಅದು, ಅದಕ್ಕೇನಾದ್ರು ಜೀವ ಬಂದುಬಿಟ್ರೆ ಏನು ಗತಿ? ನಾವು ನಮ್ಮ ವಿದ್ಯೆ ಪರೀಕ್ಷೆ ಮಾಡಬೇಕು, ಮುಂದಿನ ಊರಿಗೆ ಹೋದಾಗ ನಾವು ಪ್ರಾಕ್ಟಿಕಲಾಗಿ ತೋರಿಸ್ಬೇಕಾದ್ರೆ ನಮ್ಮ ವಿದ್ಯೆಯನ್ನು ನಾವು ಪರೀಕ್ಷೆ ಮಾಡಬೇಕು, ನಾವು ಪ್ರೂವ್ ಮಾಡಬೇಕು.
ಹ್ಮ್
ಏನೇನು ಮಾಡ್ತಾನೆ, ಆಯಿತು ಮಾಡಿ ಅಂತ ಹೇಳಿಬಿಟ್ಟು ಇವನೇನು ಮಾಡ್ತಾನೆ, ಮೆತ್ತಗೆ ನಾಲ್ಕನೇದವನು ಮರ ಹತ್ತಿ ಕುದ್ಕೋತಾನೆ.
ಹ್ಮ್
ಇವರೆಲ್ಲ ವಿದ್ಯೆ ಪ್ರದರ್ಶನ ಮಾಡ್ತಾರೆ. ಕೊನೆಗೆ ಇವರು ವಿದ್ಯೆಯ ಫಲವಾಗಿ ಸಿಂಹ ಜೀವಂತ ಆಗುತ್ತೆ.
ಹಾಂ ಹಾಂ
ಆಗಿದ್ದು ಸಿಂಹ ಜೀವಂತ ಆಗಿದ ತಕ್ಷಣ 3 ಮಂದಿನ ತಿಂದು ಬಿಡ್ತದೆ.
ಹ್ಮ್ ಹೌದು,
ನಾಲ್ಕನೇದು ಮೆತ್ತಗೆ ಮರ ಎಳೆದು ಊರಿಗೆ ಹೋಗ್ತಾನೆ. ಈ ವಿದ್ಯೆ ಪಡೆದವರು, ಅದು ಪುಸ್ತಕದ ಜ್ಞಾನ ಇದ್ದರೆ ಬರೀ ಪುಸ್ತಕದ ಜ್ಞಾನ ಇರಬಾರ್ದು, ನಿಮಗೆ ಬದುಕುವುದಕ್ಕೆ ಬೆಳೆಯೋದಕ್ಕೆ ಏನು ಬೇಕೋ ಆ ಜ್ಞಾನಕ್ಕೂ ನಿಮಗೆ ಇರಬೇಕು.
ಲೋಕಜ್ಞಾನ ಇರಬೇಕು. ಹ್ಮ್
ಮತ್ತು ಅದೆಲ್ಲ ಹೇಗೆ ಬರುತ್ತೆ ಅಂತ ಹೇಳಿದರೆ ನಿಮ್ಮ ಪ್ರಾಕ್ಟಿಕಲ್ ನಾಲೆಜಿಂದ ಪರಿಶ್ರಮ ಪಡಬೇಕು.
ಎಸ್,
ಪರಿಶ್ರಮ ಪಡದೇನೆ ನೀವು ಏನೋ ಬೇಕು ಅಂತ ಹೇಳಿದರೆ ನೀವು ಅನರ್ಹರಾಗ್ತೀರಿ. You cannot enjoy it. ನೋಡಿ, ಈಗ ನೀವು ಒಬ್ಬ ಸಾಮಾನ್ಯವಾದಂತಹ ವ್ಯಾಪಾರಿಗೆ 100 ಕೋಟಿ ಕೊಟ್ಟುಬಿಟ್ರೆ ಅವ್ರಿಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲ.
ಹೌದು.
ಅವ್ನಿಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಬಟ್ ಇಂಡಸ್ಟ್ರಿಯಾಲಿಸ್ಟಿಗೆ ನೀವು 100 ಕೊಟ್ಟರೆ ಅವ್ನಿಗೆ ಇನ್ನೂ 100 ಕೊಟ್ಟರೆ ಅದು ಇನ್ವೆಸ್ಟ್ ಮಾಡೋದು ಹೇಗೆ, ಪ್ರೊಡಕ್ಷನ್ ಮಾಡೋದು ಹೇಗೆ ಅಂತ ಗೊತ್ತು.
ಹ್ಮ್.
ಸೊ ಸುಲಭವಾಗಿ ಯಾವುದೂ ಬರಲ್ಲ. ಒಂದು ಪರಿಶ್ರಮ ಪಡಬೇಕು ಅನ್ನೋದು ಇನ್ನೊಂದು. ಮತ್ತು ನಿನಗೆ ಬರೀ ಪುಸ್ತಕದ ಜ್ಞಾನ ಇದ್ದರೆ ಸಾಲದು, ವ್ಯಾವಹಾರಿಕವಾದಂತಹ ಜ್ಞಾನ ಇರಬೇಕು. ಎಲ್ಲೋ ಒಂದು ಕಡೆ ದೊಡ್ಡ ಜನಸಂದಣಿ ಸೇರುತ್ತೆ, ಇನ್ನೇನು ಸ್ಟ್ಯಾಂಪೀಡ್ ಆಗುತ್ತೆ ಅಂತ ಗೊತ್ತಿದ್ದರೆ ಅಲ್ಲಿಂದ ಪಾರಾಗಿ ಬರೋದು ಹೇಗಂತ ಗೊತ್ತಿರಬೇಕು. ಯಾವ ಟೆಕ್ಸ್ಟ್ ಬುಕ್ಗಳು ನಿಮಗೆ ಇದನ್ನು ಹೇಳ್ಕೊಡಲ್ಲ, ಯಾವ ಸ್ಕೂಲು ಕಾಲೇಜುಗಳು ನಿಮಗೆ ಇದನ್ನು ಹೇಳ್ಕೊಡಲ್ಲ.
ಹೌದು ಹೌದು.
ನೀವು ನಿಮ್ಮ ಬುದ್ಧಿ, ನಿಮ್ಮ ಕಾಮನ್ ಸೆನ್ಸು, ನಿಮ್ಮದು ಪ್ರೆಸೆನ್ಸ್ ಆಫ್ ಮೈಂಡು, ಅದರಿಂದ ನೀವು ಇದು ಈ ಎತ್ತ ಪರಿಸ್ಥಿತಿಗಳನ್ನು ಪಾರಾಗಿ ಬರಬೇಕು ಅಂತ ಹೇಳ್ತಾ ಕೊನೆಗೆ ಈ ಜೀವನಕ್ಕೆ ಶ್ರದ್ಧೆಯೇ ಮುಖ್ಯವಾದಂಥದ್ದು ಅಂತ.
ಹ್ಮ್. ಹ್ಮ್.
ನೀವೊಂದು ಇದನ್ನು ಶ್ಲೋಕ ಕೇಳಿರಬೇಕು, ಶ್ರದ್ಧಾಹಿ ಪರಮೋ ಧರ್ಮ ಅಂತ.
ಹ್ಮ್.
ಶ್ರದ್ಧೆಯೇ ಪರಮಧರ್ಮ. ಈ ಇಡೀ ಜೀವನ ನಡೀತಿರೋದು ಶ್ರದ್ಧೆಯಿಂದ.
ಶ್ರದ್ಧೆ ಮೇಲೆ.
ನೀವು ಈ ಕುರ್ಚಿ ಮೇಲೆ ಕೂತಿದ್ದೀರಿ ಅಂದರೆ ನೀವು ಆ ಕುರ್ಚಿ ಮೇಲೆ ಶ್ರದ್ಧೆ, ವಿಶ್ವಾಸ ಇದೆ, ಮುರಿ ಬೀಳಲ್ಲ ಅಂತ.
ಹ್ಮ್.
ನೀವು ಮನೆಯಿಂದ ಬೈಕಲ್ಲಿ ಹೊರಟಿದ್ದೀರಿ, ಕಾರಲ್ಲಿ ಹೊರಟಿದ್ದೀರಿ ಅಂತಂದರೆ ನಾನು ಸೇಫಾಗಿ ಡ್ರೈವ್ ಮಾಡ್ತೀನಿ ಅನ್ನೋದು ವಿಶ್ವಾಸ ಇದೆ.
ಎಸ್.
ಮೇಲೆ ಮನೆಯ ಮೇಲೆ ಸೂರಿದೆ, ಈ ಸೂರು ಬೀಳಲ್ಲ ಅನ್ನೋ ವಿಶ್ವಾಸದಿಂದ ನಾನು ಇಲ್ಲಿ ಕೂತ್ಕೊತೀನಿ, ಮಲ್ಕೊಳ್ತೀನಿ, ಎಲ್ಲ ಮಾಡ್ತೀನಿ, ವ್ಯವಹಾರ ಮಾಡ್ತೀನಿ.
ಹ್ಮ್. ಹೌದು.
ನಾನು ಎಲ್ಲೋ ಒಂದು ಕಡೆಗೆ ಯಾರ್ದೋ ಜೊತೆಗೆ ಯಾರ್ದೋ ಮನೆಗೆ ಹೋಗ್ತೀನಿ, ಅಲ್ಲಿ ನನಗೇನೂ ಆಗೋಲ್ಲ, ಅವ್ರು ನನ್ನ ಚೆನ್ನಾಗಿ ನೋಡ್ಕೋತಾರೆ, ಅವ್ರು ನನಗೇನು ದ್ವೇಷ ಮಾಡೋಲ್ಲ, ಹಾನಿ ಮಾಡೋಲ್ಲ. ಸೊ ಇದೆಲ್ಲ ಏನು?
ಹ್ಮ್.
ಶ್ರದ್ಧೆ ಮತ್ತು ನಂಬಿಕೆ.
ಇಲ್ಲಿ ನಾವು Panchatantraದ ಬಗ್ಗೆ ಮಾತಾಡಿದ್ವಿ. ಇದೇ ರೀತಿ Panchatantraದ ರೀತಿಯೇ ಬೇರೆ ಸಾಹಿತ್ಯ ಇದೆ ನಮ್ಮ ದೇಶದಲ್ಲಿ ಇದಕ್ಕೆ ರಿಲೇಟ್ ಆಗುವಂಥದ್ದು.
ಎಸ್, ಬೈ ಆ್ಯಂಡ್ ಲಾರ್ಜ್ ನಾನು ನಿಮಗೆ ಆರಂಭದಲ್ಲಿ ಹೇಳಿದೆ ಏನಂತ ಹೇಳಿದರೆ, ಒಂದು ರಮ್ಯ ಕಥೆಗಳು, ಒಂದು ನೀತಿ ಕಥೆಗಳು ಅಂತ.
ಹ್ಮ್.
ಸೊ ನೀತಿ ಕಥೆಗಳು ನಮ್ಮ ಭಾರತದಲ್ಲಿ ವೇದ ಕಾಲದಿಂದ ಇದ್ದಾವೆ.
ಹ್ಮ್.
So the foremost literature of the mankind ಅಂತ ನಾವೇನು ಹೇಳ್ತೀವಿ.
ಹ್ಮ್.
ಸೊ ವೇದ ಕಾಲದಿಂದಲೂ ಈ ಕಥೆಗಳು ಬಂದಿವೆ. ಆದರೆ ಪ್ರಾಮಿನೆಂಟಾಗಿ ಪ್ರಾಣಿಗಳನ್ನೇ ಪಾತ್ರಧಾರಿಗಳನ್ನು, ಫುಲ್ ಟೈಮ್ ಪಾತ್ರಧಾರಿಗಳನ್ನು ಮಾಡಿ ಅಷ್ಟು ಕಥೆಗಳನ್ನು ಹೇಳಿದ್ದು Panchatantra ಒಂದೇ. ಇಡೀ ಜಗತ್ತಿನಲ್ಲಿ ನಾನು ಹೇಳ್ತಿದ್ದೀನಿ, ಇವತ್ತಿನವರೆಗೂ ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲು ಬಂದಿರೋಂಥದ್ದು ಪ್ರಾಣಿಗಳನ್ನು ಪಾತ್ರಗಳನ್ನಾಗಿ ಬಳಸಿ ಕಥೆ ಹೇಳಿದ್ದು ಈ ವಿಷ್ಣು ಶರ್ಮನ Panchatantraವೇ.
ಇಡೀ ಜಗತ್ತಿನಲ್ಲಿ.
ಹಾಗೆ ಈ ಪ್ರಾಣಿಗಳ ಕಥೆಗಳು ಕೂಡ ಅನೇಕ ಕಡೆ ಬಂದಿದ್ದಾವೆ. ಈಗ ರಾಮಾಯಣ ತಗೊಳ್ಳಿ, ಮಹಾಭಾರತ ತಗೊಳ್ಳಿ, ಋಗ್ವೇದ ತಗೊಳ್ಳಿ, ಉಪನಿಷತ್ತಿನ ಕಥೆಗಳು ತಗೊಳ್ಳಿ, ಈ ಎಲ್ಲ ಕಥೆಗಳಿಗೆ ಋಗ್ವೇದದಲ್ಲಿ ಒಂದು ಕಡೆ ಕಪ್ಪೆಗಳು ಮಾತಾಡ್ತವೆ. ಆಮೇಲೆ ನೀವು ಉಪನಿಷತ್ ಕಾಲಕ್ಕೆ ಬಂದರೆ ಹಂಸ ಪಕ್ಷಿಗಳು ಮಾತಾಡ್ತವೆ, ಅದರಿಂದ ಮನುಷ್ಯ ಪ್ರಭಾವಿ ಆಗುತ್ತಾನೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಬಂದರೆ ಅಲ್ಲಿ ಸತ್ಯಕಾಮನ ಎತ್ತು, ಒಂದು ಜಲಚರ ಪಕ್ಷಿ, ಅವುಗಳೆಲ್ಲ ಬ್ರಹ್ಮಬೋಧನೆಯನ್ನು ಕೊಡ್ತಾ ಇರ್ತಾರೆ. ಈಗ ಮಹಾಭಾರತ ಶಾಂತಿ ಪರ್ವದಲ್ಲಿ ಈ Panchatantraಕ್ಕೆ ಪೂರಕವಾದಂತಹ ಕಥೆಗಳಿದ್ದಾವೆ, ರಾಮಾಯಣದಲ್ಲಿದ್ದಾವೆ. ಹೀಗೆ ನಮ್ಮದೊಂದು ಪರಂಪರೆ ಇದೆ. ಈಗ ಯಾಸ್ಕರ ನಿರುಕ್ತ ಅಂತ ಮೊಟ್ಟ ಮೊದಲು ಅಂದರೆ ವೇದವನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ, ಆ ವೇದದಲ್ಲಿರೋ ಸಂಕೇತ ಭಾಷೆಯನ್ನು ಅರ್ಥ ಮಾಡ್ಕೋಬೇಕಾದ್ರೆ ಈ ಯಾಸ್ಕರ ನಿರುಕ್ತವನ್ನು ನಾವು ಬಳಸ್ತೀವಿ. ಅವನು ಲೆಕ್ಸಿಕೋನಾಗ್ರಾಫರ್ ಯಾಸ್ಕ. ಯಾಸ್ಕರ ನಿರುಕ್ತದಲ್ಲಿ ಬರ್ತವೆ ಪ್ರಾಣಿಗಳ ಕಥೆ ಅಥವಾ ಪ್ರಾಣಿಗಳ ಬಗ್ಗೆ ಇರೋದು. ಬೃಹದ್ದೇವತದಲ್ಲಿದೆ. ಈ ಷಡ್ಗುರು ಶಿಷ್ಯರು ಅಂತಿದ್ದರು, ಅವರ ವೇದಾರ್ಥ ದೀಪಿಕಾ ಭಾಷ್ಯದಲ್ಲಿ ಬರ್ತವೆ. ಆಮೇಲೆ ಋಗ್ವೇದದ ಅಸ್ಯವಾಮೀಯ ಸೂಕ್ತ ಅಂತೇಳಿ ಬರ್ತದೆ ಒಂದು. ಈ ಅಸ್ಯವಾಮೀಯ ಸೂಕ್ತದಲ್ಲಿ ಕೂಡ ಪ್ರಾಣಿಗಳು. ಈಗ ನಮ್ಮ ಭಾರತ ದೇಶದಲ್ಲಿ ನೀತಿ ಕಥೆಗಳು ಇದ್ದೇ ಇದ್ದಾವೆ. ನೀತಿ ಕಥೆಗಳಲ್ಲಿ ಪ್ರಾಣಿಗಳ ಪ್ರಸ್ತಾಪ ಇದೆ. ಸೊ ಅದರಿಂದ ವಿಷ್ಣು ಶರ್ಮಾ ಪ್ರೇರಣೆ ಖಂಡಿತ ಪಡೆದೇ ಪಡೆದಿರ್ತಾನೆ. ಬಟ್ ಇಷ್ಟು ಸ್ವಾರಸ್ಯಕರವಾಗಿ ಸುಲಭವಾದ ಭಾಷೆಯಲ್ಲಿ ಕ್ಲಿಷ್ಟ ಆಗದೇ ಇರುವಂತಹ ಶಬ್ದಗಳನ್ನು ಬಳಸಿ ಕಥಾರೂಪದಲ್ಲಿ ಎಲ್ಲರನ್ನೂ ಮನಸ್ಸನ್ನು ಸೂರೆಗೊಳ್ಳುವ ರೀತಿಯಲ್ಲಿ ಪ್ರಸ್ತುತಪಡಿಸಿದ್ದು ಇದು Panchatantra.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದು ನಮ್ಮ ಕೈಗೆ ನಮ್ಮ ಪೂರ್ವಜರು ಹಿರಿಯರು ಕೊಟ್ಟಂತಹ ಒಂದು ದೊಡ್ಡ ಸಂಪತ್ತು. ಇದನ್ನು ಕೇವಲ ನಾವು ಒಂದು ಮಕ್ಕಳ ಕಥೆಗಳ ಸಂಗ್ರಹ ಅಂತ ಅಷ್ಟಕ್ಕೆ ಸಮಾಧಾನ ಪಟ್ಟುಕೊಳ್ಳದೆ ಈ ಒಂದೊಂದು ಕಥೆಗಳಲ್ಲಿರುವಂತಹ ಮೌಲ್ಯವನ್ನು ಅದನ್ನು ನಾವು ಇನ್ನಷ್ಟು ಇನ್ನಷ್ಟು ಹೆಚ್ಚು ಬೆಳೆಸ್ತಾ ಹೋಗಿ ಅರ್ಥ ಮಾಡ್ಕೋತಾ ಹೋದರೆ ಸೊ ನಾವು ಯಶಸ್ವಿಗಳು ಮತ್ತು ಸುಖಿಗಳು ಆಗ್ತೀವಿ.
ಹ್ಮ್
ಸೊ ಈ ಯಾರು ಸಂಭಾಷಣಕಾರರಾಗಲಿಕ್ಕೆ ಬಯಸ್ತಾರೆ, ಯಾರು ವಾಗ್ಮಿಗಳಾಗಲಿಕ್ಕೆ ಬಯಸ್ತಾರೆ, ಯಾರು ಯಶಸ್ವಿ ಬಿಸ್ನೆಸ್ ಮೆನ್ ಆಗಲಿಕ್ಕೆ ಬಯಸ್ತಾರೆ, ಯಾರು ಸಕ್ಸಸ್ಫುಲ್ ಸ್ಟೂಡೆಂಟ್ ಆಗಲಿಕ್ಕೆ ಬಯಸ್ತಾರೆ, ಒಟ್ಟಾರೆ ನಮ್ಮ ಒಳಗೇನು ಗುಣಗಳಿದ್ದಾವೆ ಆ ಗುಣಗಳು ಸಮಾಜ ಉಪಯೋಗಿ ಆಗೋದಕ್ಕೆ, ದೇಶದ ಉಪಯೋಗಿ ಆಗೋದಕ್ಕೆ, ನನಗೆ ಆನಂದ ಮತ್ತು ಸುಖ ಕೊಡೋದಕ್ಕೆ ಅದೆಲ್ಲದಕ್ಕೂ ಬಳಸಬೇಕು.
ಹ್ಮ್
ಒಂದು ಕಡೆಗೆ ಈ Panchatantraದಲ್ಲಿ ಮಾತು ಬರುತ್ತೆ, ನಿನ್ನೊಳಗೆ ಎಷ್ಟೇ ಗುಣ ಇಲ್ಲದಿದ್ದರೂ ಅದನ್ನು ನೀನು ವ್ಯಕ್ತಪಡಿಸದಿದ್ದರೆ ಅದು ಯೂಸ್ಲೆಸ್ ಅಂತ.
ಹ್ಮ್
ನಾನೊಬ್ಬ ಒಳ್ಳೆಯ ನಿರೂಪಕಿ ಅಂತ ನೀವು ಹೇಳಬೇಕಾದ್ರೆ ನೀವು ನಿರೂಪಣೆ ಮಾಡಬೇಕು.
ಹೌದು
ಬರೀ ಸರ್ಟಿಫಿಕೇಟ್ ತೋರಿಸಿದ್ರೆ ಯಾರು ಒಪ್ಕೋತಾರ? ಆ ಕಾಲ ಹೋಯ್ತು ಇವತ್ತು.
ಹೌದು.
ನಾನು ಒಳ್ಳೆಯ ನಿರೂಪಕಿ, ನಾನೊಬ್ಬ ಒಳ್ಳೆಯ ಸಂಭಾಷಣಕಾರ, ನಾನೊಬ್ಬ ಬರಹಗಾರ ಅಂದರೆ ನೀವು ಅದನ್ನು ನಿರೂಪಣೆ ಮಾಡಬೇಕು. ಸೊ ಸುಪ್ತವಾಗಿ ಇದ್ದಂಥದ್ದು ಈ ಲೋಕಕ್ಕೆ ಏನೂ ಪ್ರಯೋಜನ ಇಲ್ಲ, ನೀವು ಅದು ವ್ಯಕ್ತಪಡಿಸಬೇಕು.
ಹ್ಮ್
ಇವತ್ತಿನ ದಿವಸ ಎಷ್ಟೋ ಜನ ಈ ಜ್ಞಾನದಿಂದಲೇ ಇಷ್ಟೊಂದು ಸಂಪಾದನೆ ಮಾಡ್ತಾ ಇಲ್ವಾ?
ಹ್ಮ್ ಹೌದು.
ಯಂಡಮೂರಿ ವೀರೇಂದ್ರನಾಥ್ ತಗೊಳ್ಳಿ, ಅವರು ಬ್ಯಾಂಕ್ನಲ್ಲಿ ಇದ್ದದ್ದು 100 ಪಟ್ಟು ಜಾಸ್ತಿ ಪುಸ್ತಕ ಬರೆದು ತೆಗೆದುಕೊಟ್ರು. ಇವತ್ತು ಅನೇಕ ಜನರು ಕನ್ಸಲ್ಟೆನ್ಸಿ ಮಾಡ್ತಾರೆ, ಕನ್ಸಲ್ಟೆನ್ಸಿ ಲಾಯರ್ಸ್ ಅಂತ ತಗೊಳ್ಳಿ, ಬೇರೆ ಬೇರೆ ಮೆಡಿಕಲ್ ಕನ್ಸಲ್ಟೆನ್ಸಿ ತಗೊಳ್ಳಿ, ಎಲ್ಲ ಕನ್ಸಲ್ಟೆಂಟ್ ಒಳಗಡೆಗೆ ಇದ್ದದ್ದು ಸುಪ್ತವಾಗಿದ್ದದ್ದನ್ನು ವ್ಯಕ್ತ ಮಾಡಿದರೆ ಅದು ನಿನ್ನ ಜೀವನಕ್ಕೆ ಆಧಾರವಾಗಬಲ್ಲದು.
ಹ್ಮ್ ಹೌದು. ಹ್ಮ್ ಹ್ಮ್
ಯಾವುದು ನಿನ್ನಲ್ಲಿ ಸುಪ್ತವಾಗಿದೆ ಮತ್ತು ಯಾವುದು ಸಮಾಜಕ್ಕೆ ಲೋಕಕ್ಕೆ ಪ್ರಯೋಜನಕಾರಿಯಾಗಿದೆ ಅದನ್ನು ನೀನು ತೊಡಗಿಸು ಅಂತ ಹೇಳುತ್ತೆ Panchatantra. See, 2000 years back.
hmm ನಿಜ.
ಇವತ್ತು ಇಷ್ಟನ್ನು ತಿಳಿಲಿಕ್ಕೆ ನಾವು bachelor, post graduate, PhD ಮಾಡ್ತೀವಿ. This is all not necessary.
hmm
This was all these things are dealt properly and full swing.
hmm Hmm
Our only duty is go back to Panchatantra, study it thoroughly and ನಿಮ್ಮ ಜೀವನವನ್ನು ಯಶಸ್ವಿಯಾಗಿ ಮಾಡಿಕೊಳ್ಳಿ ಅಂತ ಹೇಳಬಹುದು.
Hmm hmm apply. So thank you so much. ಇಲ್ಲಿವರೆಗೂ ಕೂಡ Panchatantra ಅಂದ್ರೇನು, ಆ ಪಂಚತಂತ್ರದಲ್ಲಿನ ವಿಧಗಳ ಬಗ್ಗೆ ಹೇಳಿದ್ರಿ, ಹಾಗೆಯೇ ಕತೆಗಳು, ಉಪಕತೆಗಳ ಮೂಲಕ, ಯಾಕಂದರೆ ಕತೆಗಳು ಅನ್ನೋದು ಜನರಿಗೆ ಬೇಗ ಕನ್ವೆ ಆಗುತ್ತೆ ಮತ್ತು ಜನ ಅದನ್ನು ಕತೆಗಳನ್ನ ಕೇಳೋದಕ್ಕೂ ಕೂಡ ಅಷ್ಟೇ ಇಷ್ಟಪಡ್ತಾರೆ. Panchatantra ಯಾವ ರೀತಿ ಸರಳವಾಗಿ, ಸುಲಲಿತವಾಗಿ, ಸ್ವಾರಸ್ಯಕರವಾಗಿತ್ತೋ ಅದೇ ರೀತಿ ನೀವು ಕೂಡ ಸರಳವಾಗಿ ನಮ್ಮ ವೀಕ್ಷಕರಿಗೆ ಮನದಟ್ಟಾಗುವಂತೆ ಅರ್ಥ ಮಾಡಿ ಹೇಳಿದ್ದೀರಾ. ಸೊ ಈ Panchatantra ನಮ್ಮ ವೀಕ್ಷಕರು ಕೂಡ ಈ ಏನು ಎಪಿಸೋಡ್ ನೋಡ್ತಾರೆ ಅವರು ಕೂಡ ಅಳವಡಿಸ್ಕೊಳ್ತಾರೆ, ಅವರು ಕೂಡ ಓದ್ತಾರೆ ಅಂತ ನಾನು ಭಾವಿಸ್ತೀನಿ. So thank you so much ನಮ್ಮ ಸ್ಟುಡಿಯೋಗೆ ಬಂದು ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ.
Thank you ಈ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ. ನನಗೆಷ್ಟು ಸಾಧ್ಯವೋ ಅಷ್ಟು ಕನ್ವೆ ಮಾಡಿದ್ದೀನಿ.
ಎಲ್ಲ ನೋಡಿದ್ರಲ್ಲ ವೀಕ್ಷಕರೇ, 2000 ವರ್ಷಗಳಷ್ಟು ಹಳೆಯದಾದಂತಹ Panchatantra ಇಂದಿಗೂ ಕೂಡ ನಮ್ಮ ಜೀವನಕ್ಕೆ ಎಷ್ಟೊಂದು ರಿಲ್ಯಾಟಬಲ್ ಆಗಿದೆ ಅಂತೇಳಿ.
ನಮಸ್ತೆ.
ಈ ಪಂಚತಂತ್ರದಲ್ಲಿರುವಂತಹ, ಇವಾಗ ನಾವು ಸಮಯದ ಕೊರತೆಯಿಂದ ನಾವು ಕೆಲವೊಂದು ಕತೆಗಳನ್ನ ಮಾತ್ರ ಕೇಳಿದ್ದೀವಿ, ಆದರೆ ಇದರಲ್ಲಿರುವಂತಹ ಪ್ರತಿಯೊಂದು ಕತೆಗಳಲ್ಲೂ ಕೂಡ ಪ್ರಾಣಿಗಳ ಸಂಭಾಷಣೆ ಮೂಲಕ ಯಾವ ರೀತಿ ನಮ್ಮ ಜೀವನದ ಮೌಲ್ಯಗಳನ್ನು ಕೂಡ ನಾವು ಅಳವಡಿಸ್ಕೊಳ್ಬೋದು ಅನ್ನೋದನ್ನ ತುಂಬ ಸೊಗಸಾಗಿ ಸರ್ ಕೂಡ ಹೇಳಿದ್ದಾರೆ. ಹಾಗೆ ನೀವು ಕೂಡ Panchatantra ಕತೆಗಳನ್ನು ಓದಿ ಅದರಲ್ಲಿ ಬರುವಂಥ ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ hosadigantha digital ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.